ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಅರಬೆತ್ತಲೆ ಪ್ರತಿಭಟನೆ ವಿಜಯಪುರ ಜಿಲ್ಲೆ ತಾಳಿಕೋಟೆಯ ಸಮಗಾರ ಸಮಾಜ ವತಿಯಿಂದ ವಿಜಯಪುರ ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರಿಗೆ ಅರೆಬೆತ್ತಲೆ ಪ್ರತಿಭಟನೆ ಸರ್ ಹತ್ತೊಂಬತ್ತು ಜನದಲ್ಲಿ ಸ್ವಲ್ಪ ಹತ್ತೊಂಬತ್ತು ಜನದಲ್ಲಿ ನಾವು ಹದಿನಾಲ್ಕು ಮಂದಿ ಚಪ್ಪಲೆ ಮಾಡ್ತೇವೆ ಸರ್ ಊಟ ಪಾಲಿಸೋ ಚಪ್ಪಲ್ ಮಾಡೋದು ಬಿಟ್ಟು ನಮಗೇನು ಬರೋದೇ ಇಲ್ಲ ರಾಘವೇಂದ್ರ ಈಗ ಸಾಹೇಬ್ರ ತಮ್ಮ ಹೇಳಿದ್ರು ಈಗ ಅಲ್ಟರ್ನೇಟ್ ಏನ್ ಮಾಡ್ತೀನಿ ನಿಮಗೆ ಎಲ್ಲಿ ಅವಶ್ಯಕತೆ ಅದ ಸರ್ಕಾರ ಇದ್ರಿ ಮುಂಜಾತೀವಿ ಬಗ್ಗೆ ನೀವು ಚರ್ಚೆ ಒಂದು ಏನಿಲ್ಲ ಸರ್ ಚರ್ಚೆ ಮಾಡೋದಾಗ ಏನೂ ಇಲ್ಲ ಬಾಳ ದಿವಸ ಚರ್ಚೆ ಒಂದೇ ಒಂದು ಪರ್ಯಾಯ ಯಥಾಸ್ಥಿತಿ ಕಾಯಿದ್ರೆ ನಾವು ನಿಂತು ಅಲ್ಲೇ ಎಲ್ಲಿ ನಮ್ಮ ಡಬ್ಬ ಅಂಗಡಿಗಳು ಇದ್ರಲ್ಲ ಕಟ್ಟಿಸ್ಕೊಟ್ಟ ಸರ್ ಗೌರ್ಮೆಂಟ್ ನಿಂದ್ನೆಸ್ ಹೆಚ್ಚಿಗೆ ಆಗ್ತದೆ ಸರ್ ಅದೇ ಈಗ ಸರ ಫುಟ್ಪಾತ್ ಮ್ಯಾಲೂ ಇಲ್ಲ ಗಟ್ರ ಮ್ಯಾಲೂ ಇಲ್ಲ ರೀ ಎರಡದ್ರ ಮಧ್ಯದ ಅಲ್ಲಿ ಅದು ಓಪನ್ ಸ್ಪೇಸ್ ಅದ ರೀ ಸರ್ರ ನೀವು ರಿಕಾರ್ಡ್ ಬೇಕಾದ್ರ ನೋಡಿರಿ ಡೈ ಮಾಡಿ ನಿಮ್ಗೆ ಅವು ಎಲ್ಲ ತಂದು ಕೂಡ ಅದ್ರ ಕಾಪಿ ಹಚ್ಚರಿಯಲ್ಲ ಅಂದ್ರೆ ಬಸ್ ಸ್ಟ್ಯಾಂಡ್ಗೂ ತೊಂದರೆ ಇಲ್ಲ ಸರ್ ಬಸ್ ಹಿಂಗೆ ಬರ್ತಾವ್ರಿ ಈ ಕಡೆ ಒಳಗ ಚೋತಾವ್ರೆ ಅಲ್ಲಿ ಮುಂದೆ ನಮ್ಮ ಅಂಗಡಿ ಮುಂದೆ ಬಸ್ ಅಡ್ಡಾಡುದಿಲ್ಲ ಸರ್ ವಿಡಿಯೋ ಮಾಡ್ತಾ ಇದ್ದೀವಿ ರೀ ಆ ಚೀಫ್ ಆಫೀಸರ್ಗೆ ಆದೇಶ ಮಾಡ್ತಾರೆ ರೀ ಏ ಇಷ್ಟೇ ಆರ್ಡರ್ ತಗೊಂಡ್ ಬಂದಾರ ಅವ್ರು ಹಳದಿ ನಿಂದ್ರ ನಿಂದ್ರೆ ತಂದ್ಮೇಲೆ ಇಪ್ಪತ್ತೊಂದು ಅಂಗಡಿ ಫಾಸ್ಟ್ ಆಗಿ ಮತ್ತೆ ಜೆ ಸಿ ಬಿ ತಂದು ಹೊಡೆದು ಬಿಡ್ತಾರ ನ್ಯಾಯ ಸರ್ ನೀವೇ ಹೇಳಿ ನಾವು ಅಂಗಡಿ ಮಾಡುದಿಲ್ಲ ರೀ ಯಾರಿಗೂ ನುಕ್ಸಾನ್ ಮಾಡಲ್ಲ ಯಾರಿಗೂ ತೊಂದರೆ ಕೊಡುವುದಿಲ್ಲ ಆದ್ರೆ ನಮ್ಮಷ್ಟಕ್ಕೆ ನಾವು ಸಾಯ್ಲಿಕ್ಕೆ ತಯಾರಾಗಿ ಅದಕ್ಕೆ ಇಷ್ಟೇ ನಮ್ದು ಏನ್ ನೀವ್ ನಮ್ಗೆ ಅಂದ್ರೆ ಏನೇ ಮಾತಾಡ್ಬೇಕ್ರಿ ಇಲ್ಲ ಮಾಡಿ ತನಕ ನಮ್ಗತಿ ಏನಾಗುತ್ತೆ ರೀ ನಾವೇನು ಹೆಂಗ್ ಮಾಡಿ ಉದ್ಯೋಗ ಮಾಡೋರಿಗೆ ಪ್ರಮುಖರೇನಾಯ್ತು ನಾಲ್ಕೈದು ಜನ ತಮಗೆ ಬಂದ್ಬಿಟ್ಟು ದಯವಿಟ್ಟು ನಮ್ಗೆ ಯಾವ್ದೇ ರೀತಿ ಆಗ್ಲಿ ಸರ್ ಶಾಶ್ವತ ಪರಿಹಾರ ಕೊಟ್ಟು ಮುಂದೆ ಯಾರು ನೀವು ಅಂದಂಗ ಸರ್ ನಿಮ್ ಮಾತು ನಮಗೆ ಬಹಳ ಮನಸ್ಸಿಗೆ ಬಂತು ಯಾಕಂದ್ರೆ ಇವತ್ತು ನೀವು ಇರ್ಬೋದು ನಾಳೆ ಇನ್ನೊಬ್ರು ಡಿ ಸಿ ಆಗಿ ಬರ್ಬೋದು ಸರ್ ಮತ್ತೊಮ್ಮೆ ನಾಳೆಗೆ ತೊಂದ್ರೆ ನಮ್ಮವ್ರಾಗ್ಲಿ ಇದನ್ನ ಎದುರಿಸೋದು ಬೇಡ ಅಂತ ಹೇಳಿ ನಮ್ ಗಮನಕ್ಕೂ ಬರ್ತೈತ್ರಿ ಆದ್ರೆ ಇದು ನಾವು ಒಂದ್ ಶಬ್ದ ಉಪಯೋಗ ಮಾಡ್ತೀನಿ ತಪ್ಪು ತುಕೋ ಮೂಗಿಗೆ ತುಪ್ಪ ತುಪ್ಪ ಕೆಲಸ ಇಲ್ಲ ಆಗ್ಬಾರತಿ ಒಪ್ತೀನಿ ಯಾಕಂದ್ರ ಹೆಂಗ ಆತೈತಿ ಅಂದ್ರೆ ಅಧಿಕಾರಿಗಳ ಮಾತಿನ ಮೇಲೆ ನಂಬಿಕೆಯನ್ನ ಹೋಗ್ಬೇಕು ಇಡಾಕ ಸರ್ ಯಾಕಂದ್ರ ಇಡೀ ಸಮಾಜದ ಹಿರಿಯರವ್ರ ಕಾಲ್ ಮುಗಿತಾರ ಸರ ಪ್ರತ್ಯಕ್ಷ ಕಾಲ್ ಮುಗಿತಾರ ನೀವು ದಯವಿಟ್ಟು ಜಿಲ್ಲಾಡಳಿತ ಜೊತೆ ಪರಿಶೀಲನೆ ಮಾಡಿ ನಿಂದಿರ್ಸಿರಿ ಸರ್ ಮುಂದೆ ಕಾನೂನು ನೋಡ್ರಿ ಎಲ್ರಿಗೂ ಒಂದು ತೆಗಿ ಅಂದ್ರೆ ತೆಗೀತು ಸರ್ ನಾವೇ ತಗೊಂಡು ಕೇಳಿಲ್ಲ ಸರ್ ಅದಕ್ಕೆ ಯಾವುದು ಬೇಡ ಸರ್ ಆಗಿದ್ದು ಆಗೈತಿ ದಯವಿಟ್ಟು ನಮಗೆ ಪರಿಹಾರ ಕೊಡಿಸೋ ಒಂದು ಪರ್ಯಾಯ ವ್ಯವಸ್ಥೆ ಏನಂತೀರಿ ನಾವು ಅದ್ರ ಜೊತೆ ನಮ್ಮ ಹಿರಿಯರ ಜೊತೆ ಎಲ್ಲ ಚರ್ಚೆ ಮಾಡಿ ನಾನು ನಮ್ಮ ಹಿರಿಯರ ಜೊತೆ ಬನ್ನಿ ಹದಿನೈದು ದಿವಸ ಆದ್ಮೇಲೆ ಬಂದೆ ಸರ್